ಹಾಯ್ ಫ್ರೆಂಡ್ಸ್, ನಮಸ್ತೆ. ಇನ್ನು ವಿಷಯಕ್ಕೆ ಬರೋಣ. Bigg Boss Kannada season 11 ಇನ್ನೇನು ಶುರುವಾಗಲಿದೆ. ಇನ್ನು ಸೆಪ್ಟೆಂಬರ್ 29ರಂದು ಸಂಜೆ ಪ್ರೀಮಿಯರ್ ಸಂಚಿಕೆ ಕೂಡ ಪ್ರಸಾರವಾಗಲಿದೆ. ಸೆಪ್ಟೆಂಬರ್ 28ರಂದೇ ಕೆಲ ಸ್ಪರ್ಧಿಗಳನ್ನು ರಿವೀಲ್ ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಅಂದಹಾಗೆ ಕೆಲ ದಿನಗಳ ಹಿಂದೆ Bigg Boss Kannada season 11 Kichcha Sudeep ಅವರೇ ಹೋಸ್ಟ್ ಮಾಡಲ್ವಂತೆ ಎಂಬ ಅಂತೆಕಂತೆ ಕೂಡ ಹಬ್ಬಿತ್ತು. ಇದಕ್ಕೆ ಕಾರಣವೇನು? ಇದು ಶೋಗಾಗಿ ಮಾಡಿದ ಗಿಮಿಕ್ಕಾ ಅಥವಾ ಕೊನೆಗೆ ಕಿಚ್ಚ ಸುದೀಪ್ ಒಪ್ಪಿದ್ದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಸೆಪ್ಟೆಂಬರ್ 23ರಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಿಚ್ಚ ಸುದೀಪ್ ಹಾಗೂ ಕಲರ್ಸ್ ಕನ್ನಡ ವಾಹಿನಿಯ ಬಿಸಿನೆಸ್ ಹೆಡ್ ಪ್ರಶಾಂತ್ ನಾಯಕ್ ಉತ್ತರಿಸಿದ್ದಾರೆ. ಇನ್ನು ಜೊತೆಗೆ ಕಿಚ್ಚ ಸುದೀಪ್ ಅವರು ಮಾಡಿರುವ ವಿಶೇಷ ದಾಖಲೆಯ ಬಗ್ಗೆ ಉಲ್ಲೇಖಿಸಲಾಗಿದೆ. ಇಡೀ ಇಂಡಿಯಾದಲ್ಲೇ ಒಂದೇ ಸ್ಟೇಜ್ನಲ್ಲಿ ಯಾರೂ ಬಿಗ್ ಬಾಸ್ ಸೀಸನ್ನ ಹೋಸ್ಟ್ ಮಾಡಿಲ್ಲ, ಇದು ದಾಖಲೆ. ಇನ್ನು ಬ್ಯೂಟಿಫುಲ್ ಆಗಿ ಯಾರಾದರೂ ಸೀಸನ್ಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅದು ನಮ್ಮ ಸುದೀಪ್ ಸರ್ ಅವರು. ನಾವು ಒಂದು ಶೋನ ಡಿಸೈನ್ ಮಾಡ್ಬೋದು, ಆದರೆ ಅದನ್ನು ತೆಗೆದುಕೊಂಡು ಹೋಗುವ ಸೂತ್ರಧಾರ ಬೇಕು. ಆ ಸೂತ್ರಧಾರ ಸುದೀಪ್ ಸರ್ ಅವರು. ಇನ್ನು ತುಂಬ ಸಲ ಸುದೀಪ್ ಸರ್ ನಮಗೆ ಸಜೆಷನ್ ಕೊಟ್ಟಿದ್ದಾರೆ. ಆ ಇನ್ಪುಟ್ಗಳು ನಮಗೆ ಬೆಟರ್ಮೆಂಟ್ ಆಗಿವೆ ಎಂದು ಕಲರ್ಸ್ ಕನ್ನಡ ವಾಹಿನಿಯ ಬಿಸ್ನೆಸ್ ಹೆಡ್ ಪ್ರಶಾಂತ್ ಅವರು ಹೇಳಿದರು. ಹಾಗೆ thank you sir, ಈ ವರ್ಷವೂ ನೀವು ನಮ್ಮ ಜೊತೆ ಬಂದು ಕಂಪ್ಲೀಟ್ ಸಪೋರ್ಟ್ ಕೊಟ್ಟಿರೋದಕ್ಕೆ ಎಂದು ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರಿಗೆ ಪ್ರಶಾಂತ್ ನಾಯಕ್ ಅವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಇನ್ನು ಬೇಡ ಸಾಕು ಅಂದುಕೊಂಡಿದ್ರಂತೆ ಕಿಚ್ಚ ಸುದೀಪ್ ಅವರು. ಈ ಸೀಸನ್ ಬೇಡ ಎಂಬ ಯೋಚನೆ ಇತ್ತಂತೆ. ಇನ್ನು ಗಿಮಿಕ್ ಮಾಡಿ ನಾನು ಪ್ರೋಮೋ ಮಾಡಬೇಕಾಗಿಲ್ಲ, ಗಿಮಿಕ್ ಮಾಡಿ ಅವರು ಶೋ ಮಾಡಬೇಕಿಲ್ಲ. ಗಿಮಿಕ್ನಿಂದ ಓಡುವ ಜೀವನವನ್ನು ನಾವು ನಡೆಸುತ್ತಿಲ್ಲ. ನನಗೂ ಕಲರ್ಸ್ನವರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಲ್ಲ, ಇಲ್ಲ ಅಂದಿದ್ರೆ 10 ಸೀಸನ್ ಮಾಡ್ತಿರ್ಲಿಲ್ಲ. ಇನ್ನು ಸುದೀಪ್ ಬಗ್ಗೆ ಕ್ರಿಕೆಟ್ ಯಾವಾಗ ಶುರು ಅಂದರೆ ಹೇಳ್ತೀವಿ, ಇನ್ನು ಬಿಗ್ ಬಾಸ್ ಯಾವಾಗ ಶುರು ಅಂದರೆ ಹೇಳ್ತೀವಿ, ಸಿನಿಮಾ ಯಾವಾಗ ಮಾಡ್ತಿದ್ದಾರೆ ಅಂತ ಕೇಳಬೇಡಿ ಅಂತಾರೆ. ಅದು ನನಗೆ ಮುಖಕ್ಕೆ ಹೊಡೆದಂಗಾಯಿತು. ನಾನು ಬರೀ ಇಲ್ಲೇ ಇದ್ದೀನಿ, ಸಿನಿಮಾ ಕಡೆಗೆ ಹೋಗೋಕೆ ಆಗ್ತಿಲ್ಲ ಅಂತ ಸುದೀಪ್ ಅವರು ತಿಳಿಸಿದ್ದಾರೆ. ಬಿಗ್ ಬಾಸ್ ಒಂದು ಬ್ಯೂಟಿಫುಲ್ ಪ್ರೋಗ್ರಾಮ್, ನೋ ಡೌಟ್. ಅದೊಂದು ಒಳ್ಳೆಯ ಸ್ಟೇಜ್. ನಾನು ಈ ಪ್ರೋಗ್ರಾಮ್ನ ಒಪ್ಪಿಕೊಳ್ಳೋಕ್ಕೆ ಕಾರಣ ಜನ ಅದನ್ನು ತುಂಬ ಪ್ರೀತಿಯಿಂದ ನೋಡ್ತಾರೆ. ಆದರೆ ಬಿಗ್ ಬಾಸ್ ಶುರುವಾಗುತ್ತಿದ್ದ ಹಾಗೆ ನನ್ನ ಲೈಫು ಸ್ವಲ್ಪ ಮ್ಯೂಟ್ ಆಗುತ್ತದೆ. 4 ದಿನದ ಮಟ್ಟಿಗೆ ಮಾತ್ರ ನಾನು ಎಲ್ಲಾದರೂ ಹೋಗಬಹುದು. ಎಲ್ಲೇ ಇದ್ದರೂ ನಾನು ಶುಕ್ರವಾರ ವಾಪಸ್ ಬರಬೇಕು, ಎಲ್ಲ ಎಪಿಸೋಡುಗಳನ್ನು ನೋಡಬೇಕು, ಅದಕ್ಕೆ ನ್ಯಾಯ ಒದಗಿಸಬೇಕು ಎಂದು ಸುದೀಪ್ ಅವರು ತಿಳಿಸಿದ್ದಾರೆ. ಅವರು ಯಾವಾಗಲೂ ನನ್ನನ್ನು ಕಂಫರ್ಟ್ ಫೀಲ್ ಮಾಡಿದ್ದಾರೆ. ಬಿಗ್ ಬಾಸ್ ನನ್ನ ಜೀವನದ ಭಾಗವಾಗಿದೆ. ಇದನ್ನು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು. ಇನ್ನು ಕಲರ್ಸ್ನಲ್ಲಿ ಎಷ್ಟು ಜನರಿದ್ದಾರೆ, ಎಂಡೆಮಾಲ್ನಲ್ಲಿ ಎಷ್ಟು ಜನರಿದ್ದಾರೆ ಅಂತ ಎಲ್ಲರೂ ನಮ್ಮ ಮನೆಗೆ ಬಂದಿದ್ದರು ನನ್ನನ್ನು ಒಪ್ಪಿಸೋಕೆ ಫಸ್ಟ್ ಟೈಮ್ 10 ವರ್ಷಗಳಲ್ಲಿ. ಆಗ ಅನ್ನಿಸ್ತು ಮೊದಲ ಸೀಸನ್ನಲ್ಲೇ ಮಾಡಬೇಕಿತ್ತು, ಈಗ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದಾರಲ್ವ ಅಂತ ಎಂದು ಸುದೀಪ್ ಅವರು ತಿಳಿಸಿದರು.
ಇನ್ನು ಸುದೀಪ್ ಅವರೇ ಹೇಳಿದ್ದಾರೆ, ಪೇಮೆಂಟ್ ವಿಷಯ ಅಲ್ಲ, ಈ ಸೀಸನ್ ನಾನು ಮಾಡಲ್ಲ ಅಂತ ಹೇಳಿದ್ದು. ಪೇಮೆಂಟ್ ವಿಚಾರವಾಗಿ ಅಲ್ಲವೇ ಅಲ್ಲ. ನಾನು ತುಂಬ ಎಥಿಕಲ್ ಪರ್ಸನ್. ನಾನು ಸುಸ್ತಾಗಿತ್ತು, ತುಂಬ ಟ್ರಾವೆಲ್ ಇತ್ತು, ಅದಕ್ಕೆ ನಾನು ಹೇಳಿದ್ದೆ ಎಂದು ಕಿಚ್ಚ ಸುದೀಪ್ ಅವರು ಸ್ಪಷ್ಟಪಡಿಸಿದ್ದಾರೆ. ಬಿಗ್ ಬಾಸ್ ಹೋಸ್ಟ್ ಮಾಡೋಕ್ಕೆ ನಾವು ಬೇರೆ ಯಾರನ್ನೂ ಅಪ್ರೋಚ್ ಮಾಡಿಲ್ಲ. ಸುದೀಪ್ ಸರ್ ಅಷ್ಟೇ ಒಪ್ಪಿಸಿದ್ವಿ. ಸುದೀಪ್ ಸರ್ನೇ ಒಪ್ಪಿಸ್ತೀವಿ ಅಂತ ಡಿಸೈಡ್ ಆಗಿದ್ವಿ ಎಂದು ಪ್ರಶಾಂತ್ ನಾಯಕ್ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಇನ್ನು Bigg Boss Kannada OTT 2 ಬರುತ್ತಾ ಅಂತ ಎಲ್ಲರ ಪ್ರಶ್ನೆ. Bigg Boss Kannada OTT ಸದ್ಯಕ್ಕೆ ಪ್ಲಾನ್ ಇಲ್ಲ, ಮುಂದಿನ ದಿನಗಳಲ್ಲಿ ಪ್ಲಾನ್ ಮಾಡ್ತೇವೆ, ಯಾಕಂದರೆ ಟಿವಿ ತುಂಬ ಚೆನ್ನಾಗಿ ಆಗ್ತಿದೆ ಎಂದು ಪ್ರಶಾಂತ್ ನಾಯಕ್ ಅವರು ಹೇಳಿದಾಗ, ಆಲ್ the best sir, ಒಳ್ಳೆ ಆ್ಯಂಕರ್ ಹುಡುಕಿ ಎಂದರು ಕಿಚ್ಚ ಸುದೀಪ್ ಅವರು. ಇನ್ನು ಬಿಗ್ ಬಾಸ್ ಶೂಟ್ ವೇಳೆ ನಾವು ಯಾವ ರೀಟೇಕ್ ಕೂಡ ತೆಗೆದುಕೊಳ್ಳೋದಿಲ್ಲ. ನನಗೂ ಸ್ಪರ್ಧಿಗಳ ಮಧ್ಯೆ ನಡೆಯೋದು ಲೈವ್. ಸ್ಪರ್ಧಿಗಳ ರಿಯಾಕ್ಷನ್ ಮೇಲೆ ನನ್ನ ಪ್ರಶ್ನೆ, ನನ್ನ ಪ್ರಶ್ನೆ ಮೇಲೆ ಅವರ ಪ್ರತಿಕ್ರಿಯೆ ಇರುತ್ತದೆ. ಇದರಲ್ಲಿ ರೀಟೇಕ್ ಅನ್ನೋದು ಬರೋದೇ ಇಲ್ಲ. 10 ವರ್ಷದಲ್ಲಿ ಈವರೆಗೂ ರೀಟೇಕ್ ಅನ್ನೋದು ಒಂದೇ ಇಲ್ಲ ಎಂದು ಹೇಳಿದರು ಸುದೀಪ್ ಅವರು. ಚಿತ್ರೀಕರಣದ ವೇಳೆ ನಾನು ಗಂಟೆಗಟ್ಟಲೆ ನಿಂತಿರ್ತೀನಿ. ಕಾಲು ನೋವು ಬರುತ್ತೆ. ಆದರೆ ಹೀರೋ ತೋರಿಸಿಕೊಳ್ಳೋಕೆ ಆಗಲ್ಲ. ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಕಿರುಚಾಡಿ, ಕೂಗಾಡಿ, ಒದ್ದಾಡಿಕೊಂಡು ಮೆತ್ತಗೆ ಬಂದು ನಿಂತ್ಕೊಳ್ತೀನಿ ಎಂದರು ಸುದೀಪ್ ಸರ್ ಅವರು.